ಹಲೋ, ಇವತ್ತು ನಾನು ಧನಿಯಾ ಪೌಡ್ರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಒಂದು ಕೆ ಜಿ ಧನಿಯಾ ತಗೊಂಡಿದ್ದೀನಿ, ಒಂದು ಹಿಡಿ ಅಕ್ಕಿ ತಗೊಂಡಿದ್ದೀನಿ, ನಾಲ್ಕು ಸ್ಪೂನು ಪೆಪ್ಪರು, ಗಸಗಸೆ ನಾಲ್ಕು ಸ್ಪೂನು, ಚಕ್ಕೆ, ಲವಂಗ ಮತ್ತು ಅರ್ಶಿನದ ಕೊಂಬು ಇಷ್ಟು ತಗೊಂಡಿದ್ದೀನಿ. ನೋಡಿ, ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಬನ್ನಿ, ಧನಿಯಾ ಹುರ್ಕೊಳ್ಳೋಣ. ಬಾಣಲಿಗೆ ಹಾಕ್ಕೊಂಡು ಡ್ರೈ ಆಗಿ ಹುರ್ಕೊಬೇಕು. ಸ್ವಲ್ಪ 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 ಹಾಕ್ಕೊಂಡು ಹುರ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ, ಜಾಸ್ತಿ ಸಿಡಿಸ್ಬೇಡಿ. ಈ ಥರ ಬಿಸಿ ಆಗೋ ಥರ ನೋಡಿ, ಬಿಸಿ ಬಿಸಿ ಆಗೋ ಥರ ಹುರ್ಕೊಂಬಿಡಿ ನೀಟಾಗಿ. ನಿಮಗೆ ಗೊತ್ತಾಗುತ್ತೆ ಅದು ಸ್ಮೆಲ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಬೇರೆ ಪಾತ್ರೆಗೆ ಹಾಕ್ಕೊಂಬಿಡಿ. ನೋಡಿ ನೋಡಿ ಇದು ಕರೆಕ್ಟಾಗಿದೆ. ಈಗ ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಈ ಥರ ಒಂದು ಮರಕ್ಕೆ ಹಾಕ್ಕೊಬೇಕು, ಸ್ವಲ್ಪ ತಣ್ಣಗಾಗಬೇಕು. ಮತ್ತು ಎಲ್ಲನೂ ಹುರ್ಕೊಂಬಿಡೋಣ. ಮತ್ತೆ ಇದೇ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಂಡ್ರೆ ಎಲ್ಲ ನೀಟಾಗಿ ಹುರ್ಕೊಬೋದು. ಜಾಸ್ತಿ ಒಂದೇ ಸಲ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಒಂದೊಂದು ಹುರಿಯೋಕ್ಕಾಗಲ್ಲ, ಒಂದೊಂದು ಹುರಿಯೋಕ್ಕಾಗುತ್ತೆ, ಆ ಥರ ಆಗುತ್ತೆ. ನೋಡಿ, ಜಾಸ್ತಿ ಹುರಿಬಾರ್ದು. ಈ ಥರ ಹಾಕು, ಎಲ್ಲ ಹುರಿದು ಈ ಥರ ಹಾಕ್ಕೊಬೇಕು ಪಾತ್ರೆಗೆ. ಈಗ ನೆಕ್ಸ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ಜಾಸ್ತಿ ಏನು ಹುರಿಯೋದು ಬೇಡ, ಬೇಗ ಆಫ್ ಮಾಡಿ. ನೋಡಿ, ಇದಾಯಿತು. ಈಗ ಇದನ್ನು ಹಾಕ್ಕೊಂಬಿಡೋಣ ಇದಕ್ಕೇನೆ. ನೆಕ್ಸ್ಟು ಮೆಣಸು, ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಕಾಳು ಮೆಣಸು ಜೊತೆನೆ ಚಕ್ಕೆ ಮತ್ತು ಲವಂಗ ಎರಡೂ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಸಿಡಿಯೋವರೆಗೂ ಹುರ್ಕೊಬೇಕು. ನೋಡಿ, ಈ ಥರ ಸಿಡಿಯೋ ಟೈಮಲ್ಲಿ ತಗೊಂಡ್ಬಿಡ್ಬೇಕು. ಆಗಿದೆ ಇದು. ಇದನ್ನು ಇಲ್ಲಿಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಅಕ್ಕಿ ಹಾಕೋತಾ ಇದ್ದೀನಿ, ಒಂದು ಹಿಡಿ ಅಕ್ಕಿ ಕೂಡ ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತ. ಅದೆಲ್ಲ ಅಕ್ಕಿ ಎಲ್ಲ ವೈಟ್ ವೈಟ್ ಆಗುತ್ತೆ. ಆ ಟೈಮಲ್ಲಿ ಆಫ್ ಮಾಡಿರಿ. ನೋಡಿ, ಈ ಟೈಮಲ್ಲಿ ಆಫ್ ಮಾಡ್ಕೊಬೇಕು. ನೋಡಿ, ಕರೆಕ್ಟಾಗಿ ಆಗಿದೆ. ಇದನ್ನು ತಗೊಂಡ್ಬಿಡೋಣ ಈಗ. ಈಗ ನೆಕ್ಸ್ಟ್ ಅರಿಶಿನ ಹಾಕ್ಕೊಳ್ಳೋಣ.
ಇದು ಅರಿಶಿನ ಹಾಕಿ ಲಾಸ್ಟಲ್ಲಿ ಅರಿಶಿನ ಹಾಕಬೇಕು, ಯಾಕೆಂದರೆ ಸೀದೋಗ್ಬಿಡುತ್ತೆ ಬೇರೆದೆಲ್ಲ. ಲಾಸ್ಟಲ್ಲಿ ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಕೆಂಪಾಗುತ್ತೆ. ಇದಾದಮೇಲೆ ಇದನ್ನು ಅರಿಶಿನ ಕುಟ್ಟಿ ಸ್ವಲ್ಪ ಆಮೇಲೆ ಅದಕ್ಕೆ ಹಾಕಿ ಮಿಕ್ಸಿ ಮಾಡಿಸ್ಕೊಂಬರ್ಬೇಕು. ನೋಡಿ, ಇದಾಗಿದೆ ಈ ಥರ. ಇದರಲ್ಲೇ ಬಿಟ್ಟರೆ ಕಾವಲ್ಲೇ ಅರ್ಧ ಬೇಯ್ಕೊಂಡ್ಬಿಡ್ತದು. ನೋಡಿ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ ಈ ಥರ. ಇದೆಲ್ಲನೂ ನೀಟಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಮನೇಲೇ ಮಿಕ್ಸಿ ಮಾಡಬೇಡಿ, ಮಿಷಿನ್ಗೆ ಹೋಗಿ ಮಾಡಿಸ್ಕೊಂಬನ್ನಿ, ಆವಾಗ ಚೆನ್ನಾಗಿ ಬರುತ್ತೆ. ನುಣ್ಣಗೆ ಮಾಡಿಸ್ಕೊಂಬರೋಣ. ಈ ಥರ ಅರಿಶಿನೂ ಕುಟ್ಕೊಂಡ್ಬಿಟ್ರೆ ಮಿಕ್ಸಿಲಿ ನೀಟಾಗಿ ಮಿಕ್ಸ್ ಆಗುತ್ತೆ. ಈ ಥರ ಹಾಕ್ಕೊಂಡ್ರೆ ನೀಟಾಗಿ ಪುಡಿ ಆಗುತ್ತೆ. ನೋಡಿ, ಬನ್ನಿ ಮಿಕ್ಸ್ ಮಾಡಿಸ್ಕೊಬರೋಣ. ನೋಡಿ, ಜರಡಿ ಹಿಡಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಧನಿಯಾ ಪೌಡರ್ ಹೇಗೆ ಬಂದಿದೆ ಅಂತೇಳಿ. ಇದನ್ನು ಆರು ತಿಂಗಳು ಡಬ್ಬದಲ್ಲಿ, ಸ್ಟೀಲ್ ಡಬ್ಬದಲ್ಲಿ, ಟಪ್ಪರ್ವೇರ್ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಆರು ತಿಂಗಳು ಕೆಡಲ್ಲ. ಹೊರ್ಗಡೆನೇ ಇಡ್ಬೋದು, ಫ್ರಿಜ್ಜಲ್ಲಿ ಏನೂ ಇಡಬೇಡಿ, ಮನೆಯಲ್ಲಿ ಹಾಗೆ ಇಡಿ ಡಬ್ಬದಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸಾಂಬಾರಿಗೆ, ಪಲ್ಯಕ್ಕೆ, ಮಟನ್ ಸಾಂಬಾರಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಹಾಕಿ ಇಟ್ಕೊಂಡ್ಬಿಡ್ತೀನಿ ನಾನು. ಹಾಕಿ ಇಟ್ಟಿದ್ದೀನಿ. ಇಷ್ಟಾಗಿದೆ ಒನ್ ಕೆ ಜಿ ದೊಡ್ಡದು ಡಬ್ಬ ನಮ್ಮದು. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಬೇರೆ ಡಬ್ಬಕ್ಕೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ಧನ್ಯವಾದಗಳು ಫ್ರೆಂಡ್ಸ್. ನೀವು ಮಾಡಿ ಮನೇಲಿ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.